ಕೋದಂಡರಾಮಸ್ವಾಮಿ ದೇವಸ್ಥಾನನ ನೋಡಿಕೊಂಡು ಹಾಗೆ ಮಧ್ಯಾಹ್ನ ಆಗೋಗಿತ್ತು, ತುಂಬ ಹೊಟ್ಟೆ ಹಸಿತಿತ್ತು ಅಂತ ಹೋಟೆಲ್ಗೆ ಹೋದ್ವಿ. ತುಂಬ ವರ್ತ್ ಅಂತಲೇ ಹೇಳ್ಬೋದು. ಕೈಲಾಸಮ್ ಅಂತ BTM first ಸ್ಟೇಜಲ್ಲಿ ತುಂಬ ಯಮ್ಮಿಯಾಗಿ ಟೇಸ್ಟಿಯಾಗಿದೆ, ವರ್ತ್ ಅಂತಲೇ ಹೇಳ್ಬೋದು. ಹಾಗೆ ನಾವು ಊಟ ಮಾಡ್ಕೊಂಡು ಹೊರಗಡೆ ಬಂದಾಗ ಸೊ ತೇಜುಗೆ ಸ್ವಲ್ಪ ಸ್ಕೂಲ್ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ಸೊ ವಾಟರ್ ಬಾಟಲು, ಛತ್ರಿ ಎಲ್ಲ ಬೇಕಿತ್ತು, ಅಂಬ್ರಲ ಎಲ್ಲ. ಸೊ ಹಾಗಾಗಿ ಇದರ ಆಪೋಸಿಟ್ಟೇ BTM first ಸ್ಟೇಜಲ್ಲಿ ಈ ಕೈಲಾಸಮ್ ಹೋಟೆಲ್ ಆಪೋಸಿಟ್ಟೇ ಒಂದು ಫ್ಯಾನ್ಸಿ ಅಥವಾ ಗಿಫ್ಟ್ ಸ್ಟೋರ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಸಿಗುತ್ತೆ ಅಂತ ಹೇಳಿ ನಾವು ಇಲ್ಲಿ ಹೊರಡೋಣ ಅಂತ ಹೊರಡೋ ಅಷ್ಟರಲ್ಲಿ ಸೊ ಅಂಗಡಿನ ನೋಡಿದ್ವಿ. ಹಾಗೆ ರೋಡ್ ಕ್ರಾಸ್ ಮಾಡಿ ಹೊರಟ್ವಿ. gift items ಅಂತೂ ಅದ್ಭುತವಾಗಿದೆ, ನೋಡ್ತಾ ಇರ್ಬೋದು. ಬುದ್ಧನ ವಿಗ್ರಹ ಎಲ್ಲ ತುಂಬ ಫೋಟೋ ಫ್ರೇಮ್ ಆಗಿರ್ಬೋದು, ಐಡಲ್ಸ್ ಆಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅಂತಲೇ ಭಾವಿಸ್ತೀನಿ, ಯಾಕಂದರೆ ಅಷ್ಟು ಚೆನ್ನಾಗಿದೆ. ಒಂದೊಂದು ಐಡಲ್ಲು ಸಹ ಒಂಥರ ವಿಭಿನ್ನ ರೀತಿಯಲ್ಲಿದೆ. ಆ್ಯಂಡ್ ಮೋರ್ ಎವರ್ ಜಾಮಿಟ್ರಿ ಬಾಕ್ಸ್ ಬೇಕಿತ್ತು ಅಂತ ಸೊ ತೇಜುಗೆಲ್ಲ ಹುಡುಕ್ತಾ ಇದ್ವಿ. ತುಂಬ ಕಲೆಕ್ಷನ್ಸ್ ಇದೆ. ಗಂಡು ಮಕ್ಳಿಗಿಂತ ಹೆಣ್ಮಕ್ಳಿಗೆ ತುಂಬ ಒಳ್ಳೆ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಗಂಡು ಮಕ್ಳಿಗೆ ಎಲ್ಲೇ ಹೋಗಿ ಹುಡುಕಿದ್ರೂ ಅಷ್ಟು ಕಲೆಕ್ಷನ್ಸ್ ಸಿಗಲ್ಲ, ಹೆಣ್ಮಕ್ಳಿಗೆ ಅಷ್ಟು ತುಂಬ ಚೆನ್ನಾಗಿ ಕಲೆಕ್ಷನ್ ಸಿಗುತ್ತೆ. ಹೇಳಬೇಕು ಅಂದರೆ ಜಾಮಿಟ್ರಿ ಬಾಕ್ಸಿಂದ ಹಿಡಿದು ಡ್ರೆಸ್ಸಿಂದ ಹಿಡಿದು ಪ್ರತಿಯೊಂದೂ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಸೊ ಐಡಲ್ ಅಂತೂ ನನಗೆ ಇದು ಕಿವಿ ಮುಚ್ಕೊಂಡಿರೋದಂತೂ ತುಂಬ ಕ್ಯೂಟಾಗಿತ್ತು. ಅದು ಕೂತ್ಕೊಂಡು ಉಯ್ಯಾಲೆಯಲ್ಲಿ ಕಿವಿ ಮುಚ್ಕೊಂಡು ಕೂತಿದೆ, ಅದಂತೂ ಮಸ್ತಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು ಐಡಲ್ಲು. ಆ್ಯಂಡ್ ಇಲ್ಲೇ ವಾಟರ್ ಬಾಟಲ್ ಎಲ್ಲ ಇದೆ. ಸೊ ನಮ್ಗೆ ಯಾವುದು ಬೇಕು ಅದನ್ನು ಚೂಸ್ ಮಾಡ್ಕೋಬೋದು. ಯಾರಿಗಾದರೂ ಮದುವೆ, ಬರ್ತಡೇ ಫಂಕ್ಷನ್ಗಳಿಗೆ, ಸಣ್ಣ ಪುಟ್ಟ ಪಾರ್ಟಿಗಳಿಗೆಲ್ಲ ಸೊ ಈ ರೀತಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಪ್ರೈಸು ಸಹ ವರ್ತ್ ಅಂತಲೇ ಹೇಳ್ಬೋದು, ರೀಸನಬಲ್ ಪ್ರೈಸೇ ಹಾಕ್ಕೊಡ್ತಾರೆ. ಆ್ಯಂಡ್ ನಮ್ಮ ತೇಜುಗೆ ಬ್ಯಾಟ್ ನೋಡ್ತಾಯಿದ್ರು ನಮ್ಮ ಮನೆಯವರು. ಸೊ ಬೇಡಪ್ಪ ಈಗ ಅಂದ್ಬಿಟ್ಟು ಅಲ್ಲೇ ಇಟ್ಟು ಬಂದ್ವಿ. ಸೊ ದೀಪಗಳು ಮತ್ತು ಹಿತ್ತಾಳೆ ಸಾಮಾನೆಲ್ಲ ನೋಡಿ ಎಷ್ಟು ಪುಟ್ ಪುಟಾಣಿ ಆಗಿದೆ. ಸೊ ಯಾರಿಗಾದ್ರೂ gift ಕೊಡ್ಬೋದು ಅಂದ್ರೂ ಕೊಡ್ಬೋದು ಆರಾಮಾಗಿ, ಅಷ್ಟು ಚೆನ್ನಾಗಿದೆ. ಐಡಲ್ಗಳು ನೋಡಿ ದೇವ್ರದ್ದು. ಸೊ ಐಡಲ್ಗಳನ್ನು ಅಷ್ಟೇ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಮೋರ್ ಎವರ್ ಈ ಬಾತ್ಕೋಳಿದು ಮತ್ತು ಲಾಫಿಂಗ್ ಬುದ್ಧ ಆ್ಯಂಡ್ ಜಿಂಕೆ, ಮೊಲ ಎಲ್ಲ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಫೇಸ್ ಎಕ್ಸ್ಪ್ರೆಷನ್ ಎಷ್ಟು ಚೆಂದ ಇದೆ ಅಲ್ವಾ. ಯಾರ ಮನೇಲಾದರೂ ಸೋಕೇಶ್ಗೆ ಇಡ್ಬೋದು ಅಂದರೆ ಆರಾಮಾಗಿ ಇಡ್ಬೋದು. ಬುದ್ಧ ಅಂತೂ ಮಸ್ತಿದೆ ಇದರಲ್ಲಿ, ತುಂಬ ಚೆನ್ನಾಗಿ ಕಾಣ್ತಿತ್ತು.
ಸಾಯಿಬಾಬಾ ಐಡಲ್ ಆಗಿರ್ಬೋದು, ಪ್ರತಿಯೊಂದೂ ಚೆನ್ನಾಗಿದೆ. ನಾವು geometry box, pencil, so water bottle, umbrella ತೊಗೊಂಡು ಪ್ಯಾಕ್ ಮಾಡ್ಕೊಂಡ್ವಿ. ಸೊ ಯಾವುದು gift items ಬೇಡ ಅಂತ, ಯಾಕೆ ಅಂದರೆ ಮನೇಲಿ ತುಂಬ gift items ಇರೋದ್ರಿಂದ ನಾವು ಯಾವುದನ್ನು ಪರ್ಚೇಸ್ ಮಾಡಿಲ್ಲ gift ಐಟಮ್ಗಳೆಲ್ಲ. ನಮ್ಮ ತೇಜು ಬಂದಿದ್ದಿದ್ರೆ ಪಕ್ಕಾ ಅವನಿಗೆ ಏನಾದರೂ ಒಂದು ಕೊಡಿಸ್ಲೇಬೇಕಿತ್ತು, ಹಠ ಮಾಡಿ ಕೂರೋನು. ಆದ್ರೂ ನಾವು ಅವನು ಕರ್ಕೊಂಡು ಹೋಗಿರಲಿಲ್ಲ ಅವತ್ತು. ಹಾಗಾಗಿ ಸೊ ಇಷ್ಟನ್ನು ಮಾತ್ರ ಪರ್ಚೇಸ್ ಮಾಡಿ ಬಂದ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಐಡಲ್ಸು, gift items ಎಲ್ಲ ಅಂತ. ಶಾಪ್ ನೇಮ್ ಬಂದು ಮಾರುತಿ ನಾವೆಲ್ಟಿ ಅಂತ. ಸೊ ಯಾರೆಲ್ಲ BTM first ಸ್ಟೇಜಲ್ಲಿದ್ದೀರೋ ಆರಾಮಾಗಿ ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ಅಂಗಡಿ ಇದು ಬೋರ್ಡ್ ನಂಬರ್ ಪ್ಲೇಟನ್ನು ಸಹ ತೋರಿಸ್ತಾ ಇದ್ದೀನಿ. ಹಾಗೆ ಸೋಮವಾರದ ವ್ಲಾಗ್ ಮಾರ್ನಿಂಗ್ದು ಇದು ಕಂಟಿನ್ಯೂಟಿ ಆಗಿದೆ. ಆ್ಯಂಡ್ 26ನೇ ತಾರೀಕದು. ಸೊ ಸ್ಕೂಲ್ಗೆ ಓಪನ್ ಆಗಿರೋದ್ರಿಂದ ತೇಜುಗೆ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ ಬೇಗನೆ ಎದ್ದು. ಸೊ ಪಲಾವ್ ಮಾಡೋಣ ಅಂತ ಹೇಳಿ ಪಲಾವ್ ಮಾಡ್ತಾಯಿದ್ದೀನಿ. ಸೊ ಬೇಗ ಎದ್ದು ಪಾಪ ಅವನಿಗೆ ಕಿರಿಕಿರಿ ಆಗ್ತಾಯಿದೆ. ಫಸ್ಟ್ ಇದ್ದಿದ್ದು ಸ್ಕೂಲಲ್ಲಿ 8:30, 8:45ಗಿತ್ತು. ಬಟ್ ಈ ಸ್ಕೂಲಲ್ಲಿ 7:10ಗೆಲ್ಲ ವ್ಯಾನ್ ಬರುತ್ತೆ. ಅವನಿಗೆ ಸ್ವಲ್ಪ ಎದ್ದು ಒಂದು ಸ್ವಲ್ಪ ದಿನ ರೂಢಿ ಆಗೋವರೆಗೂ ಅವನಿಗೆ ಕಷ್ಟ ಅನಿಸುತ್ತೆ. ಸೊ ಎದ್ದು ಅವನು ರೆಡಿ ಆಗಬೇಕಲ್ಲ, ಅದೇ ಹಿಂಸೆ ಆಗ್ತಾಯಿದೆ ಅವನಿಗೆ. ಈ ಸ್ಕೂಲ್ ಯೂನಿಫಾರ್ಮಲ್ಲಂತೂ ಮುದ್ದಾಗಿ ಚೆನ್ನಾಗಿ ಕಾಣ್ತಾ ಇದ್ದಾನೆ. ಆ್ಯಂಡ್ ಹಾಗೆ ಬೇಗ ಎದ್ದು ಪಾಪ ರೆಡಿಯಾದ. ಬ್ರೇಕ್ಫಾಸ್ಟ್ ಮಾಡೋದಕ್ಕಾಗಲ್ಲ, ಬ್ರೇಕ್ಫಾಸ್ಟ್ಗೆ ಸಪ್ರೇಟ್ ಟೈಮ್ ಇದೆ. ಸೊ ಸ್ಕೂಲಲ್ಲೇ ಹೋಗಿ ಬ್ರೇಕ್ಫಾಸ್ಟ್ ಮುಗಿಸ್ತಾನೆ. ಸ್ಕೂಲಿಗೆ ಬಿಟ್ಟು ವ್ಯಾನ್ಗೆ ಹತ್ಸಿ ಬರೋ ಅಷ್ಟರಲ್ಲಿ ಫುಲ್ಲು ಜೋರು ಮಳೆ ಆಯಿತು. ನೋಡ್ತಾ ಇದ್ದೀರಲ್ಲ ಎಷ್ಟು ಮಳೆ ಇದೆ ಅಂತ.
All the best.
And ನಮ್ಮ ಯಜಮಾನ್ರಿಗೆ ಯಾಕೆ ಆಲ್ the best ಅಂತ ಹೇಳಿದೆ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನೆಕ್ಸ್ಟು ವ್ಲಾಗಲ್ಲಿ ವೆಯ್ಟ್ ಮಾಡ್ತಾಯಿರಿ, ತಿಳಿಸ್ಕೊಡ್ತೀನಿ. Thank you for watching the video.